ಓಂ ಶಾಂತಿ. ಮುರುಳಿದ ದಿನಾಂಕವಾದುಂಡು 9/12/24. ಬೊಳ್ಪುದ ಮುರುಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ, ವಿನಾಶಗು ಸುರುಕೆ ಮಾತೆರೆಗ್ಲ ಬಾಬನ ಪರಿಚಯ ಕೊರಡಾಪುಂಡು. ಧಾರಣೆ ಮಲ್ತದು ಬೇತೆಕ್ಲೆಗ್ಲ ತೆರಿಪಲೆ, ಅಪಗ ಶ್ರೇಷ್ಠ ಪದವಿ ತಿಕ್ಕುಂಡು. ಪ್ರಶ್ನೆ: ರಾಜಯೋಗಿ ವಿದ್ಯಾರ್ಥಿಲೆಗ್ ಬಾಬನ ಆದೇಶದಾದ? ಉತ್ತರ: ನಿಕ್ಲೆಗ್ ಆದೇಶದಾದ ಪಂಡ ಒರಿ ಬಾಬನಾದ್ ಬೊಕ್ಕ ಏರ್ನೊಟ್ಟಿಗೆಲ ಮನಸ್ಸುನು ದೀಯರೆ ಬಲ್ಲಿ. ಪ್ರತಿಜ್ಞೆ ಮಲ್ತಿ ಬೊಕ್ಕ ಕುಡ ಪತಿತ ಬಲ್ಲಿ. ನಿಕುಲು ಇಂಚಿನ ಸಂಪೂರ್ಣ ಪಾವನಾದ್ ಬುಡ್ಲೆ. ಬಾಬಾ ಬೊಕ್ಕ ಶಿಕ್ಷಕರನ ನೆನಪು ಸದಾ ನಿರಂತರವಾದ ಉಪ್ಪಡು. ಒರಿ ಬಾಬನೊಟ್ಟಿಗೆನೆ ಪ್ರೀತಿ ಮಲ್ಪುಲೆ, ಅರೆನೆ ನೆನಪು ಮಲ್ಪುಲೆ. ಅಪಗ ನಿಕ್ಲೆಗ್ ಮಸ್ತ್ ಶಕ್ತಿ ತಿಕ್ಕೊಂದುಪ್ಪುಂಡು. ಓಂ ಶಾಂತಿ. ಆತ್ಮೀಯ ಬಾಬಾ ತೆರಿಪವೆರು. ಏಪ ಈ ಶರೀರ ಉಪ್ಪುಂಡೋ ಅಪಗನೆ ತೆರಿಪದು ಕೊರ್ಪೆರು. ಎದುರುಡೆ ತೆರಿಪದು ಕೊರಡಾಪುಂಡು. ಒಯ್ನ್ ಎದುರುಡು ತೆರಿಪವಡಾಪುಂಡು ಅವು ಕೂಡ ಬರವಣಿಗೆದ ಮೂಲಕ ಮಾತೆರ್ನಲ ಕೈತಲ್ ಪೋಪುಂಡು. ಎದುರುಡು ಕೇಂದ್ರಗಾದ್ ನಿಕುಲು ಇಡೆಗ್ ಬರ್ಪರು. ಬೇಹದ್ದುದ ಬಾಬಾ ಆತ್ಮಲೆಗ್ ತೆರಿಪವೆರು. ಆತ್ಮನೇ ಕೇನುಡು. ಈ ಶರೀರದ ಮೂಲಕ ಮಾತೆರ್ನ ಆತ್ಮನೇ ಮಲ್ಪುಂಡು. ಆಯ್ನೆರ್ದವರ ಸುರು ಸುರುಕು ನಿಕ್ಲೆನ ಆತ್ಮ ಪಂದು ತೆರಿಯೊನಡಾಪುಂಡು. ಆತ್ಮಲು ಪರಮಾತ್ಮರ್ದ್ ಮಸ್ತ್ ಕಾಲ ಕಳೆವೊಂದೆರು ಪನ್ಪುನ ಗಾಯನ ಉಂಡು. ಮಾತೆರ್ದಲ ಸುರು ಸುರುಕು ಬಾಬರ್ದು ಕಳೆದು ಇಡೆಗ್ ಪಾತ್ರನ ಅಭಿನಯ ಮಲ್ಪೆರೆ ಏರು ಬರ್ಪೆರು. ನಿಕುಲ್ನೊಟ್ಟಿಗೆ ಕೇನುವೆ, ನಿಕುಲು ಏತು ಸಮಯ ಬಾಬರ್ದು ಕಳೆವೊಂದರು? ಐಕ್ 5000 ವರ್ಷ ಪಂದ್ ನಿಕುಲು ಪನ್ಪರು. ಪೂರ್ಣ ಲೆಕ್ಕ ಉಂಡತೆ. ಎಂಚ ನಂಬರ್ ವಾರಾದ್ ತಿರ್ತುಗು ಬರ್ಪರು ಪಂದ್ ನಿಕುಲು ಜೋಕ್ಲೆಗ್ ತೆರಿದುಂಡು. ಪರಮಧಾಮೊಡಿತ್ತಿನ ಬಾಬಲ ಸಹ ನಿಕುಲ ಮಾತೆರ್ನಲ ಬ್ಯಾಟರಿನ್ ಜಿಂಜೆರೆ ಇತ್ತೆ ತಿರ್ತುಗು ಬತ್ತು ಬಿಡ್ತೇರು. ಆಯ್ನೆರ್ದವರ ಬಾಬನು ನೆನಪು ಮಲ್ಪೊಡಾಪುಂಡು. ಇತ್ತೆಂತು ಬಾಬಾ ಎದುರುಡುಲ್ಲೆರತ್ತೆ. ಭಕ್ತಿ ಮಾರ್ಗೊಡಂತೂ ಬಾಬನ ಬಗ್ಗೆ ತೆರಿದಿನೇ ಇಜ್ಜಿ. ನಾಮ ರೂಪ ದೇಶಕಾಲ ಎಂಚಿನಲ ತೆರೆದಿಜ್ಜಂಡು. ನಿಕ್ಲೆಗಿತ್ತೆ ನಾಮ ರೂಪ ದೇಶಕಾಲದ ಮಾತೆರ್ನಲ ಬಗ್ಗೆಲ ತೆರಿದುಂಡು. ಬಾಬಾ ಈ ರಥದ ಮೂಲಕ ಎಂಕ್ಲೆಗ್ ಮಾತ ರಹಸ್ಯನ್ ತೆರಿಪವೆರು. ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯದ ರಹಸ್ಯನ್ ತೆರಿಪವೊಂದುಲ್ಲೆರ್ ಪಂದ್ ನಿಕುಲು ತೆರಿಯೊಂದರು. ಇಂದು ಏತು ಸೂಕ್ಷ್ಮವಾದುಂಡು. ಈ ಮನುಷ್ಯ ಸೃಷ್ಟಿ ರೂಪಿ ವೃಕ್ಷದ ಬೀಜ ರೂಪ ಬಾಬನೇ ಆದುಲ್ಲೆರು. ಆರ್ಡ ಅವಶ್ಯವಾದ ಆರು ಇಡೆಗ್ ಅವಶ್ಯವಾದ ಬರ್ಪೇರು. ಹೊಸ ಪ್ರಪಂಚದ ಸ್ಥಾಪನೆ ಮಲ್ಪುನ ವಾರ್ನ ಕರ್ತವ್ಯನೇ ಆದುಂಡು. ಅಲ್ಪನೆ ಕುಳಿದು ಸ್ಥಾಪನೆ ಮಲ್ಪೇರು ಪಂದತ್ ನಿಕುಲು ಜೋಕ್ಲೆಗ್ ತೆರಿದುಂಡು. ಬಾಬಾ ಈ ಶರೀರದ ಮೂಲಕ ಎಂಕ್ಲೆಗ್ ಎದುರುಡು ತೆರಿಪವೊಂದುಲ್ಲೆರು. ಇಂದು ಸಹ ಬಾಬನ ಪ್ರೀತಿ ಆಂಡತ್ತೆ. ಬೇತೇರೆಗ್ಲ ಆರ್ನ ಚರಿತ್ರದ ಬಗ್ಗೆ ತೆರಿದಿಜ್ಜಿ. ಗೀತೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಶಾಸ್ತ್ರವಾದುಂಡು. ಇಂದು ಸಹ ನಿಕ್ಲೆಗ್ ತೆರಿದುಂಡು. ಈ ಜ್ಞಾನದ ಬೊಕ್ಕ ವಿನಾಶ ಆಪುಂಡು. ವಿನಾಶ ಖಂಡಿತ ಆವಡಾಪುಂಡು. ಬೊಕ್ಕ ಮಾತ ವಾ ಧರ್ಮದ ಸ್ಥಾಪಕರು ಬರ್ಪೇರೋ ಅಕುಲು ಬನ್ನಗ ವಿನಾಶ ಆಪುಜಿ. ವಿನಾಶದ ಸಮಯನೇ ಇಂದು ಆದುಂಡು.
ಆಯ್ನೆರ್ದವರ ನಿಕ್ಲೆಗ್ ವಾ ಜ್ಞಾನ ತಿಕ್ಕುಂಡೋ ಅವು ಐರ್ದ್ ಬೊಕ್ಕ ಸಮಾಪ್ತಿ ಆಪುಂಡು. ಇತ್ತೆ ನಿಕುಲು ಜೋಕುಲ್ನ ಬುದ್ಧಿಡ್ ಮಾತ ಪಾತೆರೊಲು ಉಂಡು. ನಿಕುಲು ರಚಯಿತ ಬೊಕ್ಕ ರಚನೆದ ತೆರಿಯೊಂದರು. ಇಂದು ರಡ್ಡ್ ಅನಾದಿ ನಡತೊಂದು ಬರ್ಪುಂಡು. ಬಾಬನ ಪಾತ್ರನೇ ಸಂಗಮಯುಗೊಟ್ಟು ಬರ್ಪುನಾದುಂಡು. ಭಕ್ತಿ ಅರ್ಧಕಲ್ಪ ನಡಪುಂಡು, ಜ್ಞಾನ ನಡಪುಜಿ. ಜ್ಞಾನದ ಆಸ್ತಿ ಅರ್ಧಕಲ್ಪಗಾದ್ ತಿಕ್ಕುಂಡು. ಜ್ಞಾನ ಒಂಜೇ ಸರಿ ಕೇವಲ ಸಂಗಮಯುಗೊಟ್ಟೇ ತಿಕ್ಕುಂಡು. ಈ ನಿಕಲ್ನ ತರಗತಿ ಒಂಜೇ ಸರಿ ನಡಪುಂಡು. ಈ ಪಾತೆರನು ಎಡ್ಡೆ ತೆರಿಯೊಂದು ಬೇತೆಕ್ಲೆಗ್ ತೆರಿಪೋಡಾಪುಂಡು. ಧಾರಣೆ ಮಲ್ತದು ಬೇತೆಕ್ಲೆಗ್ಲ ತೆರಿಪೋಣೆತ್ತ ಮಿತ್ತ್ ನಿಕ್ಲ್ನ ಪದವಿ ಉಂಡು. ವಿನಾಶಗು ಸುರುಕೆ ಮಾತೆರೆಗ್ಲ ಬಾಬನ ಪರಿಚಯ ಕೊರಡು ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯದ ಪರಿಚಯ ಕೊರ್ರೆಗಾದ್ ಜನ್ಮ ಜನ್ಮಾಂತರದ ಪಾಪಲು ಭಸ್ಮ ಆವೊಡು ಪಂದ್ ನಿಕುಲು ಬಾಬನ ನೆನಪು ಮಲ್ಪರು. ಓಡೆ ಮುಟ್ಟ ಬಾಬಾ ಓದವೊಂದುಲ್ಲೆರೋ ಅಡೆ ಮುಟ್ಟಗ ಅವಶ್ಯವಾದ ನೆನಪು ಮಲ್ಪೊಡಾಪುಂಡು. ಓದವನಾರ್ನ ಜೊತೆ ಬುದ್ಧಿಯೋಗ ಅಂತೂ ಉಪ್ಪುಂಡತ್ತೆ. ಶಿಕ್ಷಕರು ಓದವರಂದಿತ್ತಂಡ ಆರ್ನ ಜೊತೆ ಯೋಗ ಉಪ್ಪುಂಡು. ಬುದ್ಧಿಯೋಗ ಇಜ್ಜಂದೆ ಓದುನಾಂಡಲ ಎಂಚ? ಯೋಗ ಪಂಡ ಓದುನಾರ್ನ ನೆನಪು. ಬೇರೆ ಅಪ್ಪಲಾದುಲ್ಲೇರು, ಶಿಕ್ಷಕಲಾದುಲ್ಲೇರು, ಸದ್ಗುರುಲಾದುಲ್ಲೇರು. ಮೂಜಿ ರೂಪಡು ಪೂರ್ಣ ನೆನಪು ಮಲ್ಪೊಡಾಪುಂಡು. ಈ ಸದ್ಗುರು ನಿಕ್ಲೆಗ್ ವರ ಮಾತ್ರನೇ ತಿಕ್ಕುವೆರು. ಜ್ಞಾನೊರ್ದು ಸದ್ಗತಿ ತಿಕ್ಕುನು ಬಂದಿತ್ತಂಡ ಕುಡ ಗುರುನ ಪಾತ್ರನೇ ಸಮಾಪ್ತಿಯಾಪುಂಡು. ಬಾಬಾ ಶಿಕ್ಷಕನ ಪಾತ್ರನೇ ನಡಪುಂಡು. ಗುರುನ ಪಾತ್ರನೇ ಸಮಾಪ್ತಿಯಾಪುಂಡು. ಸದ್ಗತಿ ತಿಕ್ಕುನತ್ತೆ. ನಿರ್ವಾಣ ಧಾಮಡು ನಿಕುಲು ಪೋಪರು ಬೊಕ್ಕ ತಮ್ಮ ಸಮಯಡು ಪಾತ್ರನ ಅಭಿನಯ ಮಲ್ಪೆರೆ ಬರ್ಪರು. ನಿಕ್ಲೆ ಮುಕ್ತಿ ಜೀವನ್ ಮುಕ್ತಿ ರಡ್ಡುಲ ತಿಕ್ಕುದು ಬುಟ್ಪುಂಡು. ಒಂತೆ ಸಮಯಗಾದ್ ಇಲ್ಲಗ ಪೋಪರು. ಮುಲ್ಪಂತು ಶರೀರೊರ್ದು ಪಾತ್ರನ ಅಭಿನಯ ಮಲ್ಪೊಡಾಪುಂಡು. ಕಡೇಟು ಮಾತ ಪಾತ್ರಧಾರಿಲು ಬತ್ತು ಬುಡ್ಪೆರು. ನಾಟಕ ಮುಕ್ತಾಯ ಆನಗ ಮಾತ ಪಾತ್ರಧಾರಿಲು ಸ್ಟೇಜಿದ ಮಿತ್ತು ಬತ್ತು ಬುಡ್ಪೆರು. ಇತ್ತೆಲ ಸಹ ಮುಲ್ಪ ಮಾತ ಪಾತ್ರಧಾರಿಲು ಬತ್ತದು ಸ್ಟೇಜಿದ ಮಿತ್ತು ಸೇರ್ದೆರು. ಏತ್ ಮಲ್ಲ ದೊಂಬಿಯಾದುಂಡು. ಸತ್ಯಯುಗಟು ಈತ್ ದೊಂಬಿ ಇಪ್ಪುಜಿ. ಇತ್ತೆಂತು ಏತೊಂಜಿ ಅಶಾಂತಿ ಉಂಡು. ಇತ್ತೆ ಎಂಚ ಬಾಬಾಗ ಸೃಷ್ಟಿಚಕ್ರದ ಜ್ಞಾನ ಉಂಡು ಅವು ಜೋಕ್ಲೆಗ್ಲ ಉಂಡು. ಎನ್ನ ವೃಕ್ಷ ಎಂಚ ವೃದ್ಧಿನು ಪಡೆತನು ಕುಡ ಸಮಾಪ್ತಿಯಾಪುಂಡು ಪಂದ್ ಬೀಜಗು ಜ್ಞಾನ ಉಪ್ಪುಂಡತ್ತೆ. ಇತ್ತೆ ನಿಕುಲು ಹೊಸ ಪ್ರಪಂಚದ ದೈನು ನಾಟಿ ಮಲ್ಪೆರೆ ಅತ್ತಂಡ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಲ್ಪೆರೆ ಕುಲ್ದಾರು. ಈ ಲಕ್ಷ್ಮೀನಾರಾಯಣರು ಎಂಚ ರಾಜ್ಯನು ಪಡೆಪೆರು ಪಂದ್ ನಿಕ್ಲೆ ತೆರಿದು ನಿನ್ನೆಲ್ಲ ತೆರಿಯೊಂದಾರು. ಎಂಕುಲು ಇತ್ತೆ ಹೊಸ ಪ್ರಪಂಚದ ರಾಜಕುಮಾರರಾವೊಂದುಲ್ಲ. ಆ ಪ್ರಪಂಚಡ್ ಉಪ್ಪುನಕುಲು ಮಾತೆರ್ಲ ನಿಕ್ಲೆನ್ ಮಾಲೀಕೆರು ಪಂದೆ ಪನ್ಪೆರತ್ತೆ. ಎಂಚ ಭಾರತ ಎಂಕ್ಲ ದೇಶವಾದುಂಡು ಪಂದ್ ಇತ್ತೆಲ ಸಹ ಮಾತೆರ್ಲ ಪನ್ಪೆರು. ನಿಕುಲು ತೆರಿಯೊಂದಾರು ಇತ್ತೆ ಎಂಕುಲು ಸಂಗಮಯುಗೊಟ್ಟು ಉಂತುದ. ಶಿವಾಲಯಡು ಪೋಪುನಕ್ಲುಲ್ಲ. ಇತ್ತೆ ಪೋಪ ಪಂದಿತ್ತಂಡ ಪೋಪ. ಎಂಕುಲು ಪೋದು ಶಿವಾಲಯದ ಮಾಲೀಕಾಪ ಇಂದುವೇ ನಿಕುಲ್ನ ಗುರಿ ಧ್ಯೇಯವಾದುಂಡು. ಯಥಾ ರಾಜ ರಾಣಿ ತಥಾ ಪ್ರಜಾ ಮಾತೆರ್ಲ ಶಿವಾಲಯದ ಮಾಲೀಕಾದ್ ಬುಡ್ಪೆರು.
ಒರಿಲೆಕನೆ ರಾಜಧಾನಿಡ್ ಬೇತೆ ಬೇತೆ ಪಾತ್ರೊಲಂತೂ ಇತ್ತುದೇ ಉಪ್ಪುಂಡು. ಅಲ್ಪ ಮಂತ್ರಿಲೇ ಉಪ್ಪುಜೆರ್. ಏಪ ಪತಿತಾದುಪ್ಪೆರೋ ಅಪಗನೆ ಮಂತ್ರಿಲುಪ್ಪೆರ್. ಲಕ್ಷ್ಮೀ ನಾರಾಯಣ ರಾಮ ಸೀತೆಯರಿಗೆ ಮಂತ್ರಿಲುಪ್ಪುಜೆರ್ ಪನ್ಪುನ ಪಾತೆರೊನು ಕೇನೊಡು. ದಾಯೆ ಪಂಡ ಅಕುಲು ಸ್ವಯಂ ಸತೋಪ್ರಧಾನ ಪಾವನ ಬುದ್ಧಿದಕುಲಾದುಲ್ಲೆರ್. ಐರ್ದ್ ಬೊಕ್ಕ ಪತಿತಾನಗ ರಾಜ ರಾಣಿಗ್ ಸಲಹೆ ಕೊರ್ರೆಗಾದ್ ಒರಿ ಮಂತ್ರಿನ್ ನೇಮಕ ಮಲ್ಪುವೆರ್. ಇತ್ತೆಂತೂ ತೂಲೆ ಮಸ್ತ್ ಮಸ್ತ್ ಮಂತ್ರಿಲು ಉಲ್ಲೆರ್. ನಿಕುಲು ಜೋಕುಲು ತೆರಿಯೊಂದರ್ ಇಂದು ಮಸ್ತ್ ಮಜಾ ಉಪ್ಪುನ ಗೊಬ್ಬು ಆದುಂಡು. ಗೊಬ್ಬು ಏಪಲ ಮಜೊರ್ದು ಜಿಂಜಿದುಪ್ಪುಂಡು. ಸುಖಲ ಉಪ್ಪುಂಡು ದುಃಖಲ ಉಪ್ಪುಂಡು. ಈ ಬೇಹದ್ದುದ ಆಟೊನು ನಿಕುಲೇ ತೆರಿಯೊಂದರ್. ಇಂದೆಟ್ ಬುಲಿಪುನ ದುಃಖ ಪಡೆಪುನಂಚಿನ ಪಾತೆರನೇ ಇಜ್ಜಿ. ಗಾಯನ ಉಂಡು. ಕಲೆಯಿನೆನ್ ಕಳೆದು ಪಾಡ್ಲೆ. ಮಲ್ತಿನೆನ್ ಮಲ್ಪುನನೇ ನಡಪುಂಡು ಪಂಡ ಮಲ್ತಿನನೇ ನಡತೊಂದುಪ್ಪುಂಡು. ಈ ನಾಟಕ ನಿಕ್ಲೆನ ಬುದ್ಧಿಡುಂಡು. ಎಂಕುಲಿಂದೆತ ಪಾತ್ರಧಾರಿಯಾದುಲ್ಲ. ಎಂಕ್ಲ 84 ಜನ್ಮದ ಪಾತ್ರ ನಿಖರ ಅವಿನಾಶಿಯಾದುಂಡು. ಏರ್ ವಾ ಜನ್ಮೊಡು ವಾ ಪಾತ್ರೊನು ಅಭಿನಯ ಮಲ್ತೊಂದು ಬೈದೆರೋ ಅಕುಲೇ ಮಲ್ಪುವೆರ್. ಇನಿಕ್ 5000 ವರ್ಷದ ಸುರುಕ್ಲ ಸಹ ನಿಕ್ಲೆಗ್ ಇಂದೆನೇ ತೆರಿಪದೆ. ನಿಕ್ಲೆನ ಆತ್ಮ ಪಂದ್ ತೆರಿಲೆ. ಗೀತೆಡ್ಲ ಈ ಶಬ್ದ ಉಂಡು ನಿಕ್ಲೆಗ್ ತೆರಿದುಂಡು. ಅವಶ್ಯವಾದ್ ಆದಿ ಸನಾತನ ದೇವಿ ದೇವತಾ ಧರ್ಮವು ಸ್ಥಾಪನೆಯಾನಗ ಬಾಬಾ ಪಂತೆರ್ ದೇಹ ಸಹಿತ ದೇಹದ ಮಾತ ಸಂಬಂಧನು ಬುಡ್ದು ನಿಕ್ಲೆನ ಆತ್ಮ ಪಂದ್ ತೆರಿದು ಬಾಬನ ನೆನಪು ಮಲ್ಪುಲೆ. ಮನ್ಮನಾಭವದ ಅರ್ಥನ್ಲ ಸಹ ಬಾಬಾ ಎಡ್ಡೆ ತೆರಿಪದೆರ್. ಭಾಷೆಲ ಇಂದುವೇ ಆದುಂಡು. ಮುಲ್ಪಂತು ತೂಲೆ ಏತೊಂಜಿ ಭಾಷೆಲುಂಡು. ಭಾಷೆದ ಮಿತ್ತುಲ ಸಹ ಏತೊಂಜಿ ಲಡಾಯಿ ಆಪುಂಡು. ಭಾಷೆ ಇಜ್ಜಂದೆ ಕೆಲಸ ಆಯೆರೆ ಸಾಧ್ಯ ಇಜ್ಜಿ. ಇಂಚಿಂಚಿನ ಭಾಷೆನ್ ಕಲ್ತುದು ಬರ್ಪೆರ್. ಐನೆರ್ದಾವರ ಮಾತೃಭಾಷೆನೆ ಸಮಾಪ್ತಿ ಆಪುಂಡು. ಏರ್ ಹೆಚ್ಚಿನ ಭಾಷೆನ್ ಕಲ್ಪೆರೋ ಅಕ್ಲೆಗ್ ಬಹುಮಾನ ತಿಕ್ಕುಂಡು. ಏತ್ ಧರ್ಮಲೋ ಆತ್ ಭಾಷೆಲುಪ್ಪುಂಡು. ಅಲ್ಪಂತು ನಿಕ್ಲೆಗ್ ತೆರಿದುಂಡು ನಿಕ್ಲನೆ ರಾಜ್ಯ ಉಪ್ಪುಂಡು. ಭಾಷೆಲ ಒಂಜೇ ಉಪ್ಪುಂಡು. ಮುಲ್ಪಂತು 100 ಮೈಲಿಗೊಂಜಿ ಭಾಷೆ ಉಪ್ಪುಂಡು. ಸತ್ಯಯುಗಟು ಒಂಜೇ ಭಾಷೆ ಉಪ್ಪುಂಡು. ಇಂದು ಮಾತ ಪಾತೆರೊನು ಬಾಬಾನೆ ತೆರಿಪವೆರ್. ಐರ್ದಾವರ ಬಾಬಾನೆ ನೆನಪು ಮಲ್ಪುಲೆ. ಶಿವಬಾಬಾ ಬ್ರಹ್ಮನ ಮೂಲಕ ತೆರಿಪವೆರ್. ರಥ ಅಂತೂ ಅವಶ್ಯವಾದ್ ಬೋಡತ್ತೆ. ಶಿವಬಾಬಾ ಎಂಕ್ಲನ ಅಪ್ಪ ಆದುಲ್ಲೆರ್. ಆರೇ ತೆರಿಪವೆರ್. ಎಂಕ್ಲೆಗ್ ಬೇಹದ್ದುದ ಜೋಕುಲುಲ್ಲೆರ್. ಬಾಬಾ ಮೇರ್ನ ಮೂಲಕ ಓದವೆರತ್ತೆ. ಶಿಕ್ಷಕರೇ ಪಾಂಡಲ ಆಲಿಂಗನ ಮಲ್ತೊನುವೆರೆ. ಬಾಬಾ ನಿಕ್ಲೆಗ್ ಓದಾಯೆರೆ ಬೈದೆರ್. ರಾಜಯೋಗನು ಕಲ್ಪವೆರಂದಿತ್ತಂಡ ಶಿಕ್ಷಕ ಆಯೆರತ್ತೆ. ನಿಕುಲು ವಿದ್ಯಾರ್ಥಿಯಾದುಲ್ಲರ್. ವಿದ್ಯಾರ್ಥಿಲೇ ಪಾಂಡಲ ಶಿಕ್ಷಕರನ್ನು ಆಲಿಂಗನ ಮಲ್ತೊನುವೆರೆ ಪಂಡ ಅರಾದ್ ಪತ್ತೊನುವೆರೆ. ಒರಿ ಬಾಬನ ಜೋಕ್ಲಾಯಿ ಬೊಕ್ಕ ಬೇತೆರ್ನೊಟ್ಟಿಗೆಲ ಮನಸ್ಸುನು ದೀಯೆರೆ ಬಲ್ಲಿ. ಬಾಬಾ ತೆರಿಪವೆರ್ ಯಾನ್ ನಿಕ್ಲೆಗ್ ರಾಜಯೋಗನು ಕಲ್ಪೆರೆ ಬೈದೆ. ನಿಕುಲು ಶರೀರಧಾರಿಲು, ಯಾನ್ ಅಶರೀರಿ ಬೊಕ್ಕ ಪರಮಧಾಮದ ನಿವಾಸಿಯಾದುಲ್ಲೆ. ಬಾಬಾ ಎಂಕ್ಲೆನ್ ಪಾವನಾದ್ ಮಲ್ಪೆರೆ ಬಲ್ಲೆ ಪಂದ್ ಪನ್ಪೆರ್. ಐರ್ದಾವರ ನಿಕುಲು ಪತಿತಾದುಲ್ಲರತ್ತೆ. ಅಂಚೆತ್ತಂಡ ಎನನ್ ಆಲಿಂಗನ ಮಲ್ತೊನ್ರೆ ಎಂಚ ಸಾಧ್ಯ?
ಪ್ರತಿಜ್ಞೆ ಮಲ್ಪುಲೆ ಕುಡ ಪತಿತಾದ್ ಬುಡ್ಪೆರ್ ಪಂಡ ಪ್ರತಿಜ್ಞೆ ಮಲ್ತುದು ಕುಡ ಪತಿತಾದ್ ಬುಡ್ಪೆರ್. ಏಪ ಸಂಪೂರ್ಣ ಪಾವನಾದ್ ಬುಡ್ಪೆರ್ ಅಪಗ ಅಂತಿಮಡು ನೆನಪುಡೇ ಉಪ್ಪುವೆರ್. ಶಿಕ್ಷಕರೆನ್ ಗುರುವಾದ್ ನೆನಪು ಮಲ್ತೊಂದು ಉಪ್ಪುವೆರ್. ಇತ್ತೆಂತು ಪತಿತಾದ್ ತಿರ್ತುಗು ಬೂರುವೆರ್. ಅಕ್ಲೆಗ್ ನಲ್ಲ ನೂದೆತಾತ್ ಶಿಕ್ಷೆಯಾಪುಂಡು. ಮೊಕುಲು ನಡುಟು ಇಂಬೆರ್ ನಡುಟು ದಲ್ಲಾಳಿದ ರೂಪೊಡು ತಿಕ್ದೆರ್ ಪಂಡ ಬ್ರಹ್ಮಬಾಬಾ. ಆಯ್ನೆರ್ದಾವರ ಎನನ್ ನೆನಪು ಮಲ್ಪೊಡಾಪುಂಡು. ಇಂಬೆರ್ಲ ಪನ್ಪೆರ್ ಯಾನ್ಲ ಸಹ ಶಿವಬಾಬನ ವಿಶೇಷ ಬಾಲೆ ಆದುಲ್ಲೆ. ಆಯ್ನೆರ್ದಾವರ ಯಾನ್ ಒಲ್ಪ ಬಾಬನ ಆಲಿಂಗನ ಮಲ್ಪೆರೆ ಅತ್ತಂಡ ಅರಾದ್ ಪತ್ತೊನ್ರೆ ಸಾಧ್ಯ. ನಿಕುಲಾಂಡಲ ಈ ಶರೀರದ ಮೂಲಕ ಮಿಲನ ಮಲ್ಪರಾಂಡ ಯಾನ್ ಬಾಬನ ಎಂಚ ಅರಾದ್ ಪತ್ತೊನಾಡು. ಬಾಬಾ ತೆರಿಪಾಯೆರ್ ಜೋಕ್ಲೆ ನಿಕುಲು ಒರಿ ಬಾಬನ ನೆನಪು ಮಲ್ಪುಲೆ, ಪ್ರೀತಿ ಮಲ್ಪುಲೆ. ನೆನಪುರ್ದು ಮಸ್ತ್ ಶಕ್ತಿ ತಿಕ್ಕುಂಡು. ಬಾಬಾ ಸರ್ವಶಕ್ತಿವಂತ ಆದುಲ್ಲೆರ್. ಬಾಬಾರ್ದೆ ನಿಕ್ಲೆಗ್ ಈತೊಂಜಿ ಶಕ್ತಿ ತಿಕ್ಕುಂಡು. ನಿಕುಲಂತೂ ಏತೊಂಜಿ ಶಕ್ತಿಶಾಲಿ ಆದುಪ್ಪರು. ರಾವಣ ರಾಜ್ಯನೇ ಸಮಾಪ್ತಿ ಆಪುಂಡು. ದುಃಖ ಕೊರ್ಪುನಾರ್ ಏರ್ಲ ಉಪ್ಪುಜೆರ್. ಐಕ್ ಸುಖಧಾಮ ಪಂದ್ ಪನೊಡಾಪುಂಡು. ರಾವಣೆ ಇಡೀ ವಿಶ್ವಡು ಮಾತೆರೆಗ್ಲ ದುಃಖ ಕೊರ್ಪುನಾಯೆ ಆದುಲ್ಲೆ. ಪ್ರಾಣಿಲ ಸಹ ದುಃಖಿಯಾದುಂಡು. ಸತ್ಯಯುಗಟು ಪ್ರಾಣಿಲು ಸಹ ಪರಸ್ಪರ ಪ್ರೀತಿಡುಪ್ಪುಂಡು. ಮುಲ್ಪಂತೂ ಪ್ರೀತಿಯೇ ಇಜ್ಜಿ. ಈ ನಾಟಕ ಎಂಚ ಸುತ್ತುಂಡು ಪನ್ಪುನೆನ್ ನಿಕುಲು ಜೋಕುಲು ತೆರಿಯೊಂದರ್. ಇಂದೆತ ಮಧ್ಯ ಮಧ್ಯ ಆದಿ ಮಧ್ಯ ಅಂತ್ಯದ ರಹಸ್ಯನ್ ಬಾಬಾನೆ ತೆರಿಪಾವೆರ್. ಕೆಲವೆರ್ ಎಡ್ಡೆ ಓದುವೆರ್, ಕೆಲವೆರ್ ಕಡಿಮೆ ಓದುವೆರ್. ಪಂಡ ಮಾತೆರ್ಲ ಓದುವೆರ್. ಇಡೀ ಪ್ರಪಂಚನೇ ಓದುಂಡು ಪಂಡ ಬಾಬಾನ ನೆನಪು ಮಲ್ಪುವೆರ್. ಬಾಬಾನ ನೆನಪು ಮಲ್ಪುನಲ ಸಹ ವಿದ್ಯೆ ಆಂಡತ್ತೆ. ಅಲ್ಲಾಹ್ ಆದುಲ್ಲೆ ಅಲ್ಲಾಹ್ ಆದುಲ್ಲೆ ಪಂದ್ ಅಕುಲು ಪನ್ಪೆರ್. ಇಂದು ಉಲ್ಟಾ ವಿದ್ಯೆಯಾದುಂಡು. ಸರ್ವವ್ಯಾಪಿ ಪಂದಾಂಡಲ ಪನ್ಲೆ ಅತ್ತಂಡ ಯಾನ್ ಅಲ್ಲಾಹ್ ಆದುಲ್ಲೆ ಅಂದಲ ಪನ್ಲೆ. ಮಾತಲ ಒಂಜ ಪಾತೆರ ಆದುಂಡು. ಐತ ಅರ್ಥನು ತೆರಿಯೊಂದಿಜ್ಜೆರ್. ಅಲ್ಲಾಹ್ನ ನೆನಪು ಮಲ್ಪುವೆರ್. ಅಕುಲು ಸರ್ವೆರ್ನ ಸದ್ಗತಿದಾತ ಮಾತೆರೆಗ್ಲ ಸುಖ ಕೊರ್ಪುನಾರಾದುಲ್ಲೆರ್. ಬತ್ತುದು ಎಂಕ್ಲೆನ್ ಪಾವನ ಮಲ್ಪುಲೆ ಪಂದ್ ಪನ್ಪೆರ್ ಪಂದಿತ್ತುಂಡ ಅವಶ್ಯವಾದ ಪತಿತಾದುಲ್ಲೆರತೆ. ಪತಿತೆರ್ ಕೂಡ ಅಲ್ಲಾಹ್ ಎಂಚಾಪೆರ್. ಅಲ್ಲಾಹ್ ವಿಕಾರೊಡು ಎಂಚ ಪೋಪೆರ್. ಅಲ್ಲಾಹ್ ಅಂತೂ ಬರ್ಪುನನೇ ವಿಕಾರೊನು ನಿರ್ವಿಕಾರಿಯಾದ್ ಮಲ್ಪೆರೆ. ಹೇ ಅಲ್ಲಾಹ್ ಬರ್ಪುನ ಬತ್ತುದು ಎಂಕ್ಲೆನ್ ಪಾವನ ಮಲ್ಪುಲೆ ಪಂದ್ ಲೆಪ್ಪುವೆರ್. ಅಕಲ್ನ ಕರ್ತವ್ಯ ಅರ್ನ ಕರ್ತವ್ಯನೇ ಇಂದು ಆದುಂಡು. ಐನೆರ್ದಾವರ ಲೆಪ್ಪುವೆರ್. ನಿಕಲ್ನ ಭಾಷೆ ಸಹ ಸರಿ ಉಪ್ಪೊಡು. ಆರ್ ಅಲ್ಲಾಹ್ ಪಂದ್ ಪನ್ಪೆರ್. ನನ ಕೆಲವೆರ್ ಗಾಡ್ ಪಂದ್ ಪನ್ಪೆರ್. ಗಾಡ್ ಫಾದರ್ ಪಂದುಲ ಪನ್ಪೆರ್. ಕಡೆಟ್ ಬರ್ಪುನಕಲ್ನ ಬುದ್ಧಿ ಆಂಡಲ ಒಂತೆ ಎಡ್ಡೆ ಉಪ್ಪುಂಡು. ಅಕುಲು ಈತೊಂಜಿ ದುಃಖಿಯಾದುಪ್ಪುಜೆರ್. ಇತ್ತೆ ನಿಕುಲು ಎದುರುಡು ಕುಲ್ದರ್. ಐನೆರ್ದಾವರ ಇಂಚಿನ ಮಲ್ಪರ್. ಬಾಬಾನ ಈ ಭ್ರುಕುಟಿಡ್ ತೂಪರ್. ಬಾಬಾ ಅಂತೂ ಮೇರ್ನ ಆತ್ಮದ ಬರಿಟು ಕುಲ್ದುಪ್ಪೆರ್. ಇಂದು ಮಸ್ತ್ ತೆರಿಯುನಂಚಿನ ಪಾತೆರ ಆದುಂಡು. ಯಾನ್ ಮೇರ್ನ ಬರಿಟು ಕುಲ್ದು ಉಲ್ಲೆ. ಎನ್ನ ಬರಿಟು ಕುಲ್ದೆರ್ ಪಂದ್ ಮೇರ್ಲ ಸಹ ತೆರಿವೆರ್. ಎಂಕುಲು ಎದುರುಡು ರಡ್ಡ್ ಜನಲ ತೂಪ ಪಂದ್ ನಿಕುಲು ಪನ್ಪರ್. ಬಾಬಾ ಬೊಕ್ಕ ದಾದಾ ರಡ್ಡ್ ಜನಲ ನಿಕುಲು ತೂಪರ್. ಬಾಪ್ ದಾದಾ ಪಂದ್ ಏರೆಗ್ ಪನ್ಪ ಪಂದ್ ನಿಕ್ಲೆಡ ಜ್ಞಾನ ಉಂಡು.
ಆತ್ಮ ಎದುರುಡು ಕುಲ್ದುಂಡು. ಭಕ್ತಿ ಮಾರ್ಗಡಂತೂ ಕಣ್ಣುಲೆನ್ ಮುಚ್ಚೊಂದು ಕೇನುವೆರ್. ವಿದ್ಯೆದಾಲ ಈ ರೀತಿ ಉಪ್ಪುಜಿ. ಶಿಕ್ಷಕರನಂತೂ ತೂವೊಡಾಪುಂಡತ್ತೆ. ಮೇರ್ ಅಪ್ಪಲಾದುಲ್ಲೆರ್ ಶಿಕ್ಷಕರ್ಲಾದುಲ್ಲೆರ್. ಐನೆರ್ದಾವರ ಎದುರುಡು ತೂವೊಡಾಪುಂಡು. ಎದುರುಡು ಕುಲೊಂದು ಕುಡ ಕಣ್ಣು ಮುಚ್ಚಿದ್ ತೂಂಕೊಂದುಪ್ಪುನಂಚಿನ ವಿದ್ಯೆಯಂತೂ ಉಪ್ಪುಜಿ. ವಿದ್ಯಾರ್ಥಿ ಶಿಕ್ಷಕರನ್ನು ಅವಶ್ಯವಾದ್ ತೂವೊಂದುಪ್ಪುನಕುಲು ಇಜ್ಜಿ ಪಂದಿತ್ತಂಡ ಶಿಕ್ಷಕರು ಮೇರ್ ತೂಂಕೊಂದುಪ್ಪೆರ್ ಪಂದ್ ಪನೊಂದುಪ್ಪೆರ್. ಮೊಕುಲು ಭಂಗಿ ಸೊಪ್ಪುನು ಒಯ್ತುದು ಬೈದೆರ್. ಇತ್ತೆ ನಿಕುಲು ನಿಕಲ್ನ ಬುದ್ಧಿಡುಂಡು ಬಾಬಾ ಬ್ರಹ್ಮನ ಶರೀರಡುಲ್ಲೆರ್, ಯಾನ್ ಬಾಬಾನ ತೂವೊಂದುಲ್ಲೆ. ಬಾಬಾ ತೆರಿಪಾವೆರ್ ಜೋಕುಲೆ ಮುಲ್ಪ ಕಣ್ಣು ಮುಚ್ಚಿದ್ ಕುಲ್ರೆ ಇಂದು ಸಾಮಾನ್ಯ ತರಗತಿ ಅತ್ತ್. ಶಾಲೆಡ್ ಏಪಾಂಡಲ ಕಣ್ಣು ಮುಚ್ಚಿದ್ ಕುಲ್ಲುವೆರ್ ದಾನೆ. ಬೇತೆ ಸತ್ಸಂಗೊಲೆಗ್ ಶಾಲೆ ಪಂದ್ ಪನೊಡಾಪುಜಿ. ಭಲೆ ಗೀತೆನ್ ತೆರಿಪಾವೆರ್ ಆಂಡ ಐಕ್ ಶಾಲೆ ಪಂದ್ ಪನೊಡಾಪುಜಿ. ಅರೆನ್ ತೂಯೆರೆ ಅಕುಲು ದಾನೆ ಅಪ್ಪತ್ತು. ಕೆಲವರು ಶಿವನ ಭಕ್ತೆರುಪ್ಪೆರ್ ಪಂದಿತ್ತಂಡ ಶಿವನೇ ನೆನಪು ಮಲ್ಪೆರ್. ಕೆಬಿಕುಲೆರ್ದ್ ಕತೆನ್ ಕೇನೊಂದುಪ್ಪೆರ್. ಶಿವನ ಭಕ್ತಿ ಮಲ್ಪುನಕುಲು ಶಿವನೇ ನೆನಪು ಮಲ್ಪೊಡಾಪುಂಡು. ಒವ್ವೇ ಸತ್ಸಂಗಡ್ ಪ್ರಶ್ನೋತ್ತರಲು ಉಪ್ಪುಜಿ, ಮುಲ್ಪ ಉಪ್ಪುಂಡು. ಮುಲ್ಪ ನಿಕಲ್ನ ಮಸ್ತ್ ಸಂಪಾದನೆ ಉಂಡು. ಐರ್ದಾವರ ಸಂಪಾದನೆ ಏಪಲ ಆಕಳಿಕೆ ಪಂಡ ಬಾಯಿಂಗಾಯರೆ ಸಾಧ್ಯ ಇಜ್ಜಿ. ಸಂಪಾದನೆ ಮಲ್ಪುನಗ ಏರ್ಲ ಬಾಯಿಂಗಾಯರೆ ಸಾಧ್ಯ ಇಜ್ಜಿ. ಕಾಸು ತಿಕ್ಕುಂಡು ಪಂದಿತ್ತಂಡ ಖುಷಿ ಆಪುಂಡು. ಬಾಯಿಂಗವನ ಚಿಂತೆದ ಚಿಹ್ನೆಯಾದುಂಡು. ರೋಗಿಯಾದಿತ್ತಂಡ ಅತ್ತಂಡ ದಿವಾಳಿ ಆದಿತ್ತೆರಡ ಬಾಯಿಂಗೊಂದು ಉಪ್ಪುವೆರ್. ಕಾಸು ತಿಕ್ಕೊಂದಿತ್ತಂಡ ಏಪಲ ಬಾಯಿಂಗಾಯರೆ ಬರ್ಪುಜಿ ಪಂಡ ಆಲಸ್ಯ ಆಪುಜಿ. ಈ ಬ್ರಹ್ಮ ವ್ಯಾಪಾರಿಲಾದುಲ್ಲೆರ್. ರಾತ್ರೆಡ್ ಹಡಗು ಬತ್ತಂಡ ರಾತ್ರೆ ಮಾತ್ರ ಜಾಗ್ರತೆ ಆದುಪ್ಪೆರ್. ಪಂಡ ರಾತ್ರೆ ಮಾತಲ ಜಾಗ್ರತೆ ಆವೊಡು ಇತ್ತುಂಡು. ಕೆಲವೊಂದು ಸರಿ ರಾಣಿ ರಾತ್ರೆಡ್ ಬತ್ತೆರಡ ಅಪಗ ಕೇವಲ ಸ್ತ್ರೀಗಾದೆ ದೆತ್ತೊಂದಿತ್ತೆರ್. ಬಾಬಲ ಸಹ ಪನ್ಪೆರ್ ಪ್ರದರ್ಶನ ಇಂಚಿನೆಟ್ಟ ಸ್ತ್ರೀಗಾದ್ ವಿಶೇಷ ದಿನವೊಂದು ದೀಲೆ ಅಪಗ ಮಸ್ತ್ ಜನ ಬರ್ಪೆರ್. ಪರದೆದ ಉಲಯಿ ಉಪ್ಪುನಕುಲ ಬರ್ಪೆರ್. ಮಸ್ತ್ ಜನ ಪರದೆದ ಉಲಯಿ ಉಪ್ಪೆರ್. ವಾಹನೊಡ್ಲ ಪರದೆ ಉಪ್ಪುಂಡು. ಮುಲ್ಪ ಅಂತೂ ಆತ್ಮದ ಪಾತೆರ ಆದುಂಡು. ಜ್ಞಾನ ತಿಕ್ಕುಂಡು ಪಂದಿತ್ತಂಡ ಪರದೆ ದೆಪ್ಪುಂಡು. ಸತ್ಯಯುಗಟ್ಟು ಮುಸುಕು ಇಂಚಿನ ಉಪ್ಪುಜಿ. ಉಂದು ಅಂತೂ ಪ್ರವೃತ್ತಿ ಮಾರ್ಗದ ಜ್ಞಾನತ್ತೆ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಈ ನಾಟಕ ಈ ಗೊಬ್ಬು ಮಸ್ತ್ ಮಜರ್ದು ಜಿಂಜಿದುಂಡು. ಇಂದೆಟ್ ಸುಖ ಬೊಕ್ಕ ದುಃಖದ ಗೊಬ್ಬು ನಿಗದಿಯಾದುಂಡು. ಐನೆರ್ದವರ ಬುಲಿಪುನ ಬೊಕ್ಕ ಶೋಕ ಮಲ್ಪುನ ಪಾತ್ರನ ಇಜ್ಜಿ. ಬುದ್ಧಿಡುಪ್ಪಡು ಮಲ್ತುದು ಮಲ್ತಿನನೇ ನಡತೊಂದುಪ್ಪುಂಡು. ಕಳೆದು ಪೋಯಿನತ್ತ ಚಿಂತೆ ಮಲ್ಪೆರೆ ಬಲ್ಲಿ. ರಡ್ಡ್ ಇಂದು ಸಾಮಾನ್ಯವಾಯಿನ ಶಾಲೆ ಅತ್ತು. ಮುಲ್ಪ ಕಣ್ಣು ಮುಚ್ಚಿದ್ ಕುಲ್ಯೆರೆ ಬಲ್ಲಿ. ಶಿಕ್ಷಕನು ಕೈತಲ್ಡ್ ತೂವೊಡಾಪುಂಡು. ಆಂಡ ಬಾಯಿಂಗವನಂಚಿನ ಉಪ್ಪೆರೆ ಬಲ್ಲಿ. ಬಾಯಿಂಗವನಿ ಪಂಡ ಚಿಂತೆದ ಚಿಹ್ನೆಯಾದುಂಡು. ವರದಾನ ಸಂತುಷ್ಟತೆದ ಮೂಜಿ ಸರ್ಟಿಫಿಕೇಟ್ ದೆತ್ ಪಡೆಲೆ. ತಮ್ಮ ಯೋಗಿ ಜೀವನದ ಪ್ರಭಾವ ಬೂರುನಂಚಿನ ಸಹಜ ಯೋಗಿ ಭವ.
ಸಂತುಷ್ಟತೆ ಯೋಗಿ ಜೀವನದ ವಿಶೇಷ ಲಕ್ಷ್ಯವಾದುಂಡು. ಏರು ಸದಾ ಸಂತುಷ್ಟ ಆದುಪ್ಪೆರು ಬೊಕ್ಕ ಮಾತೆರೆನ್ಲ ಸಂತುಷ್ಟ ಆದ್ ಮಲ್ಪೆರು ಅಕಲ್ನ ಯೋಗಿ ಜೀವನದ ಪ್ರಭಾವ ಬೇತಕ್ಲೆನ ಮಿತ್ತ್ ಸ್ವತಃವಾದ್ ಬೂರುಂಡು. ಎಂಚ ಸನ್ಯಾಸತ್ವದ ಸಾಧನದ ಪ್ರಭಾವ ವಾಯುಮಂಡಲದ ಮಿತ್ತ್ ಬೂರುಂಡು ಅವೇ ರೀತಿ ಸಹಜವಾದ ಜೀವನದ ಪ್ರಭಾವ ಉಪ್ಪುಂಡು. ಯೋಗಿ ಜೀವನದ ಮೂಜಿ ಸರ್ಟಿಫಿಕೇಟ್ ಆದುಂಡು. ಒಂಜಿ ಸ್ವಯಂರ್ದು ಸಂತುಷ್ಟ, ರಡ್ಡನೇದ ಬಾಬರ್ದು ಸಂತುಷ್ಟ ಬೊಕ್ಕ ಮೂಜನೇದು ಲೌಕಿಕ ಅಲೌಕಿಕ ಪರಿವಾರದ ಸಂತುಷ್ಟ. ಸ್ಲೋಗನ್: ಸ್ವರಾಜ್ಯದ ತಿಲಕ ವಿಶ್ವ ಕಲ್ಯಾಣದ ಕಿರೀಟ ಬೊಕ್ಕ ಸ್ಥಿತಿತ ಸಿಂಹಾಸನದ ಮಿತ್ತ್ ವಿರಾಜಮಾನ ಆದುಪ್ಪುನಂಚಿನಕುಲೇ ರಾಜಯೋಗಿಯಾದುಪ್ಪೆರು. ಅಚ್ಚ, ಓಂ ಶಾಂತಿ.